ಅಲ್ಲಿ ಬರ್ತಾ ಇದ್ದಾನಲ್ಲ, ಅವನೇ ಕರಿಯ.
ಗಣೇಶ ತರಕ್ ಹೋಗ್ತಾ ಇದೀವಿ. ಬಾಯ್ಸ್ ಎಲ್ಲ ಬಾಯ್ಸ್ ಬರ್ತಾವ್ರೆ. ಹೆಂಗೆ ಹೀರೋಗಳು ಮೂರ್ ಜನ ಆಕ್ಟಿವಾದಲ್ಲಿ, ಮಖಗಳು ಬೇರೆ ಮುಚ್ಕೊಂತವ್ರೆ. ಮಚ್ಚ ಅಪ್ಪೇಟೋ ಎಲ್ಲೋ ಕಲರ್ ಅದೇ ಅನ್ಸುತ್ತೆ, ನಡೀರೋ. ಚೇಸ್ ಚೇಸ್ ಮಾಡು. ಫೈನಲಿ ಬೈಸ್ ನ ಚೇಸ್ ಮಾಡ್ಬಿಟ್ವಿ. ಬಂದ್ರು ಬೈಸು. ರಾಘು ಹಾಯ್ ಅನ್ನು.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
Hi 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 hi. ಹಿಂಗೆ ಗಣೇಶ ತರಕ್ ಹೋಗ್ತಾ ಇದ್ವಿ, ಒಂದ್ ಗಾಡಿ ನೋಡ್ದೆ. ಎಲ್ಲಾರು ನಂಬರ್ ಪ್ಲೇಟ್ ಇಂದ ಮಾಸ್ಕ್ ಫ್ಲಾಶ್ ಎಲ್ಲ ಹಾಕಿದ್ರೆ ಇವಣ್ಣ ಟ್ಯಾಗೆ ಬಿಟ್ಬಿಟ್ಟವ್ರೆ ಹಿಂದೆಗಡೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಹೊಸ ಗಣೇಶ ಇಷ್ಟ ಆಯ್ತಾ? ಎಲ್ಲ ಜೈ ಗಣೇಶ ಅನ್ಬಿಟ್ಟು ಗಣೇಶ ಎತ್ರಿ. ಎಷ್ಟಾಯ್ತಣ್ಣ? ಇಪ್ಪತ್ತು ಸಾವಿರ. ಓಕೆನಣ್ಣ?
ಮೇಲೆ ಹತ್ರ ಮೇಲೆ ಹತ್ರ ಯಾರನ್ನ
ಬಿಡು. ಸರಿ ಹೋಗಿ ಎತ್ತಗೋ ಗಣೇಶನ. ಆ ಗಣೇಶ ತಗೊಂಡು ಎಲ್ಲ ಮನೆಗೆ ಹೋಗ್ತಾ ಇದೀವಿ. ನಡಿ ಹರಿ ಮುಂದೆ ಹೋಗು. ನೋಡಿ ಜಾಲಿ ಜಾಲಿ ಅಂತ ಫುಲ್ಲು.
ಜಾಲಿ ರೆಡ್ಡಿ ಶಿಷ್ಯ.
ದೇವಸ್ಥಾನಕ್ಕೆ ತಂದಾಗೈತೆ. ಆರನೇ ತಾರೀಕು ನೈಟ್ ಎತ್ಕೊಂಬರೋದಷ್ಟೇ.
Three days later.
Boys ಎಲ್ಲ ಸೇರಿ ಹನ್ನೆರಡು ಗಂಟೆ ಗಣೇಶನ ತಂದಿದ್ದೀವಿ. ಏ, ಹುಷಾರ ಕಲೆಕ್ಷನ್ ಕೊಡು, ಹೊಗೆಗೆ ಹಾಕ್ಸ್ಕೊಂಬಿಟ್ಯಾ? ಬಾಯ್ಸ್ ಹಾಯ್ ಏನ್ರು,
ಹಾಯ್.
ಏನ್ ಮಾಡ್ತಿದೀರಾ ಎಲ್ಲ?
ಕಟ್ತಾ ಇದೀವಿ ಕಟ್ತಾ ಇದೀವಿ.
ಏನ್ ಕಟ್ತಿದ್ಯಾ?
ದಾರ.
ಏನ್ ದಾರ?
ಬೊಂಬೇಕಂತ ಡೆಕೋರೇಷನ್ಗೆ.
ಇವ್ ನೋಡು, ಸಾಂಗ್ ಹಾಕೊಂಡ್ ಕುತ್ಕೊಂಡವನೆ ಕೆಲಸ ಮಾಡೋ ಅಂದ್ರೆ ಗಣೇಶನಿಂದೆ.
ನೀನೇನ್ ಮಾಡ್ತೀಯ?
ನಾನ್ ವಿಡಿಯೋ ಮಾಡ್ತಾ ಇದೀನಪ್ಪ.
ಸೀರಿಯಲ್
ಫುಲ್ಲು ಡೆಕೋರೇಷನ್ ಮಾಡ್ತಾರ boys.
Seven fifty-nine A M.
ಲಂಬೋದರಾಯ ನಮಃ, ಪೂರ್ವಕರ್ಣಾಯ ನಮಃ, ವಿಕಟಾಯ ನಮಃ, ವಿಘ್ನನಾಯಕಾಯ ನಮಃ, ಸುಮುಖಾಯ ನಮಃ. ವಿನಾಯಕ ಸ್ವಾಮಿ ದೇವತಾಭ್ಯೋ ನಮಃ. ಇಷ್ಟಕಾಮ ಸಿದ್ಧಿರರ್ಥಂ ಫಲಪ್ರದಾಯ ನಮಃ. ಓಂ ನಮೋ ವಿನಾಯಕ ಸ್ವಾಮಿ ದೇವತಾಭ್ಯೋ ನಮಃ.
ಹುಡುಗರು ರಿಲೀಸ್ ಆಗವ್ರೆ. ಅಣ್ಣನ್ ಕುಂಕುಮ ನೋಡಿ ಹೆಂಗ್ ಹಾಕವ್ರೆ. ಏಯ್, ಅಣ್ಣ, ಏಯ್.
ನಮ್ಮಮ್ಮ ಅವತ್ತೇ ಹೇಳುದು, ಮಕ್ಕಳು ಸವಾಸ ಮಾಡಬೇಡ, ಮಕ್ಕಳು ಸವಾಸ ಮಾಡಬೇಡ ಅಂತ.
ಬಸ್ ಎಲ್ಲಿ ಬಸ್?
ನೆಕ್ಸ್ಟ್ ಒಂದು ವಿಡಿಯೋ ಬರುತ್ತೆ ಗೊತ್ತಾ, ಅದ್ರಲ್ಲೊಬ್ಬ ಟೈಮ್ ಟ್ರಾವೆಲರ್ ಕುಡ್ಕೊಂಬಂದ್ಬಿಟ್ಟಿರ್ತಾನೆ ನೋಡ್ರಿ. ಅವನ್ನ ಬಂದ್ಬಿಟ್ಟು ನಂಗೆ ಯಾಕೆ ದಾರಿ ಕೊಟ್ಟಿಲ್ಲ, ನನ್ನ ಮನೆಗೆ ಹೋಗ್ಬೇಕು ಅಂತ ಏನೇನೋ ಪುಂಗ್ತಾ ಇರ್ತಾನೆ. ಆ ವಿಡಿಯೋ ನೋಡಿ ಇವಾಗ.
ಬಿಡೋಣ ಹೋಲಿ, ಪ್ರಸಾದ ತಿನ್ನೋಣ.
ನಾನು ಏನು ಮಾಡಕ್ ಬಂದಿಲ್ಲಪ್ಪ, ನಾ ಕೇಳಿದ್ರೆ ಟೂ ವೀಲರ್ ಜಾಗ ಬಿಡ್ರಪ್ಪ ಅಂತ ಕೇಳ್ದೆ.
ಹಾ ಜಾಗ ಮಾಡಕ್ ಆಗಲ್ಲ ಆಗಲ್ಲ
ಓ ದೇವ್ರು ನಮ್ದಪ್ಪ, ನಮ್ದು ನಿಮ್ದು ದೇವ್ರು.
ಅಣ್ಣ. ಮೂರನೇ ಸಲ ಬಂದಿದ್ರ ಅಷ್ಟ್ ಹೇಳ್ತಾ ಇದೀವಿ, ಅರ್ಥ ಮಾಡ್ಕೊಳ್ಳೋಣ.
ಮಾತಾಡಿ
ಏನೇನೋ ಮಾತಾಡ್ಬೇಡ, ಅರ್ಥ
ವರ್ಷಕ್ಕೆ ಒಂದೇ ಸಲ ಹಬ್ಬ ಮಾಡೋದು, ಹೋಗೋಣ ಹೋಗ್ಲಿ.
ಎಲ್ಲ ಮಾತಾಡ
ನಾನ್
ಬಾಯ್ಲಿ ನೀ ಆಯ್ತು ಬಾ, ಗಾಡಿ ಸ್ಟಾರ್ಟ್ ಮಾಡು.
ನನ್
ಬೇಡ ಬಾ, ಹುಡುಗರ ಹತ್ರ ಮಾತಾಡಿದ್ರೆ ಎಷ್ಟು ಪ್ರಯೋಜನ ಇಲ್ಲ. ಬಾ ನೀನ್ ನಡಿ ನೀನು.
ಅಣ್ಣ ಹುಷಾರಾಗಿ
ನನ್ನ ಏನಿಲ್ಲಪ್ಪ,
ನೀನ್ ಇವಾಗ
ಕ್ಲಿಯರ್ ಮಾಡ್ತೀನಿ. ಟೂ ವೀಲರ್ ಹೋಗಕ್ಕೆ ಸ್ವಲ್ಪ ಓಪನ್ ಮಾಡ್ರಪ್ಪ.
ಅಣ್ಣ ಓಪನ್ ಮಾಡ್ಕೊಟ್ರಲ್ಲ ಅಣ್ಣ.
ಓಪನ್ ಮಾಡಿ
ಅಲ್ಲಿ ಡ್ಯೂಕು ಡ್ಯೂಕ್ ನೋಡ್ರಿ, ಅಲ್ಲಿ ಡ್ಯೂಕು ಅಲ್ಲಿ.
ಏ ಬಿಡ ಯಾವ್ದು
ತಿನ್ನು ಅಂದ್ರೆ ಎಡ್ಗಡ್ ತಿನ್ನು ಅಂತಲ್ಲ, ನೀನ್ ಯಾವ ಮಟ್ಟಕ್ಕೆ ದುರಂಕಾರ ಇರ್ಬೋದು?
ನೀನು ನಮ್ಮನ್ನ ಏನ್ ಕೇಳ್ತೀವಿ ನೀನು?
ಏನ್ ಕೇಳ್ತಿದ್ರ?
ಬಾ ಪ್ರಸಾದ್ ತಿನ್ನು ಪ್ರಸಾದ್ ತಿನ್ನು ಅಂತ ಹೇಳಿದ್ರೆ ನಾ ಕೇಳ್ತೀವಿ, ಅದಕ್ಕೆ ಆನ್ಸರ್ ಮಾಡ್ಬೇಕು.
ಅದ್ರಲ್ಲೇನ್ ತಪ್ಪು? ಏನು ಏನ್ ಕೇಳಿದ್ರಿ?
ಅದು ಬಿಟ್ಬಿಟ್ಟು ಪ್ರಸಾದ್ ತಿನ್ನು ಪ್ರಸಾದ್ ತಿನ್ನು.
ಏನ್ ಮನೆಯಲ್ಲ ಐತಂತನಾ? ಮನೆಯಲ್ಲ ಐತಂತ ಕೇಳಿದ್ರ? ಏನ್ ಮಾತಾಡ್ತೀಯಣ್ಣ, ಬಿಡೋಣ ಹೋಗೋಣ ಸುಮ್ನೆ.
ಮನೆ
ಹಬ್ಬದ ದಿವಸ ಯಾಕಣ್ಣ ತಲೆ ತಿಂತ್ಯಾ?
ನಿಂದು ಮನೆಯಲ್ಲೈತು, ನಿಂದು ಯಾವ ಮನೇಲಿ ಆಯ್ತಾ?
ಸುಮ್ನೆ ಕುಡ್ಕೊಂಬಂದ್ ಏನೇನೋ ಮಾತಾಡ್ತೀರಾ. ಏನ್ ಕುಡುಕ್ರೆ ಎಲ್ರು ಹಂಗೆ ಹೇಳೋದು.
ಆಯ್ತಾ? ಹಾ.
ಏನು?
ಹೊಡಿತೀಯ ನೀನು ಹೇಳು. ಲೆವೆಲ್ ಬೆಸ್ಟು ನೋಡಿ ಗೈಸ್, ಅವೆಲ್ಲ ಡೊಲ್ಲು ಗೈಸ್, ಡೊಲ್ಲು ಡೊಲ್ಲು. ಅವ್ನು ನೋಡಿ, ಅವ್ನ ಕಿಲಾಡಿ ಇದೆ ನೋಡಿ, ಅವನು ಝೂಮ್ ಆಗಲ್ಲ, ಅವ್ನ ಮಕ್ಕನೇ ಕಾಣಿಸ್ತಿಲ್ಲ ಕಣೋ. ಬಾ ಓ ಓ ಓ ಓ ಓ ನೋಡಿ, ಇವನು ಹುಲಿ ಪೆಂಡೆಂಟ್ ಹಾಕೊಂಡವನೆ. ಹಾ, ಏ ಏನು ಇವನು ದೊಡ್ಡ ಕಿಲಾಡಿ ಅನ್ಕೊಂಡ್ಬಿಟ್ಟ ಇವನು. ನೋಡಿ ಫ್ರೆಂಡ್ಸ್, ತಾಳೆಲ್ಲ ತಪ್ಪ ತಪ್ಪಾಗಿ ಹೊಡಿತಾನೆ. ಕೆಟ್ಟ ಕೆಟ್ಟದಾಗೆಲ್ಲ ಹೊಡೆದ್ರೆ, ಕೆಟ್ಟ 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 ಕೆಟ್ಟದಾಗೆಲ್ಲ ಹೊಡೆದ್ರೆ ಸೀರಿಯಸ್ ಆಗಿ ಅಮೌಂಟ್ ಕೊಡೋದ ನಿನಗೆ. ನಿನಗೇನೆ ನಿನಗೇನೆ ಕಣೋ, ನಿನಗೇನೆ.
ನಮ್ ಗಣೇಶ, ನಮ್ ಗಾಡಿ ಹತ್ತೋ ಟೈಮು ಲಾಸ್ಟ್ ಡೇಟು. ಅಲ್ಲಿ ಮುಂದೆ ಮಾಡ್ಕೊಂಡ್ಬರ್ತೀನಿ.
ಏ ವರ್ಷ ಬರ್ತಾರೆ, ಬರೋ ವರ್ಷ ಹೋಯ್ತಾರೆ.
ಗಣೇಶ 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 ಸೂಪರ್ ಸ್ಟಾರ್. ಬರ ವರ್ಷ ಬರ್ತಾನೆ, ಬರ ವರ್ಷ ಹೋಯ್ತಾನೆ. ನಮ್ ಗಣಿದು ಲಾಸ್ಟ್ ಪೂಜೆಪ್ಪ, ಎಲ್ಲ ನೋಡ್ಕೊಂಬಿಡ್ರಿ.
ಶೇಷ ವಿದ್ಯೆ ಗಣಪತಿಗೆ, ಏಕದಂತನಿಗೆ, ವಕ್ರತುಂಡನಿಗೆ.
ಜೈ ಜೈ ಜೈ.
ಹಿಡ್ಕೊಳ್ರ, ಗಟ್ಟಿ ಹಿಡ್ಕೊಳ್ರ.
ಹಿಂದೆ ರೀ ಹುಷಾರು,
ಸೋನು ಕೈ ಕೊಡು. ಏ ಜಾರ್ಗಿರ್ಬಿಟ್ಟಿ ಸೋನು, ಆಮೇಲೆ ಸೋನು ಹುಷಾರು. ಶ್ರೀ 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 ವಿದ್ಯಾಮತಕ್ಕೆ.
ಹುಷಾರು.
ಗಣೇಶ ಐತೆ ಅಲ್ಲೈತಣ. ನಮ್ದು ನೀವು ಸ್ವಲ್ಪ ಬಲಗಡೆಗೆ ಹೋಗ್ಬೇಕು, ಇಲ್ಲ ಇಲ್ಲೇ ಈಗ ಬರ್ಬೇಕು. ಹಾ, ಅಲ್ಲ ಗಣೇಶ್. ಹ್ಮ್, ಕೋಳಿ ತುಲ್ದ ಮುಳುಗಲ್ಲ ಅದು.
ಪಿ ಒ ಪಿ ನೀರ್ ತಾಣಲ್ಲ ಗುರು, ಅವ್ರು ಹೇಳ್ತಾರೆ. ನಮ್ಮ ಮಣ್ಣಲ್ಲಿ ಹೋಗಿ ಪಟ್ಟ ಅಂತ ಹೇಳ್ಕಂತ ಪಿ ಒ ಪಿ ನೀರ್ ತಾಣಲ್ಲ.
ಎಷ್ಟು ನೀರ್ ಕುಡಿಬೇಕು, ಎಷ್ಟು ಹೇಳೋದು?
ಶ್ರೀ ಶ್ರೀ ವಿದ್ಯೆ ಗಣಪತಿಗೆ.